Hi ಎಲ್ಲ ಫ್ರೆಂಡ್ಸ್, ಎಲ್ಲ ಆಗಿದ್ರೆ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾ ಇದ್ದೀವಿ. ಸೊ ಹಾಗೆ ನೋಡ್ತಾರಲ್ಲ, ಒಂದು ಲೈಕ್ ಮಾಡಿಬಿಟ್ಟು ಹಂಗೆ ಒಂದು ಕಮೆಂಟ್ ಹಾಕಿ ಗೈಸ್.
ಆಟಾಡ್ತೀನಿ.
ಏನು ಮಾಡ್ತಾಯಿದ್ಯಾ?
ಆಟಾಡ್ತೀನಿ.
ಆಟ ಆಡ್ತಾ ಇದ್ದಾನಂತೆ. ನಮ್ಮ ದಿವ ಏನು ಮಾಡ್ತಾ ಇದ್ದಾನೆ? ಕಿತ್ತಾಡ್ತಾ ಇದ್ದಾನೆ ಅವನ ಜೊತೆಗೆ. ಸೊ ಇವಾಗ ಎದ್ದು ನೈಟ್ ಶಿಫ್ಟ್ ಅಲ್ವಾ Guys, ಮಲಗ್ಬಿಟ್ಟು ಈಗ ಎದ್ದು ತಿಂಡಿಗೆ ತಗೊಂಡೆ.
Hello friends. Chicken, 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 chicken.
ನಮ್ಮ ನವಿ ಅವರು ಕೊಡ್ಸಲ್ಲ ನಿಮ್ಗೆ ಚಿಕನ್ನು, ಮೊಟ್ಟೆ ಐತೆ ತಿನ್ನಿವ್ರಂತೆ. ಇವ್ರಿಗೆ ಪ್ರತಿ ವಾರನೂ ಚಿಕನ್ ಇರಬೇಕು ಗೈಸ್ ಇವ್ರಿಗೆ.
Chicken.
ಅದು ಅಭ್ಯಾಸ ಮಾಡ್ಕೊಂಬಿಟ್ಟು ಬಿಡ್ತಾ ಇಲ್ಲ ಇವಾಗ. ಇವಾಗ ಬೇಡ ಮಗನೇ ಚಿಕನ್ ಅಂತ ಹೇಳಿದ್ದೀನಿ, ಮೊಟ್ಟೆ ಮಾಡೋಣ ಅಂತವ. ದಿವ ಅವಾಗಿಂದ ಹೇಳ್ತಾನೆ ಚಿಕನ್ ಮಾಡು ಬಮ್ಮ, ಚಿಕನ್ ಮಾಡಪ್ಪ ಅಂತ. ಅವ್ನು ಡೈಲಿ ಕೇಳೋದು ಏನು ಗೊತ್ತಾ ಗೈಸ್, ಇವತ್ತು ಸೋಮವಾರನಾ, ಇವತ್ತು ಸೋಮವಾರನ? ಯಾಕೆಂದರೆ ಸೋಮವಾರ ಮಾಡಲ್ಲ ಅನ್ನೋದು ಗೊತ್ತು ಅವನಿಗೆ. ಅದಕ್ಕೆ ಇವತ್ತು ಸೋಮವಾರನ ಸೋಮವಾರನ ಅಂತ ಕೇಳ್ತಾ ಇರ್ತಾನೆ. ಸೊ ಅದಕ್ಕೆ ಮೊಟ್ಟೆ ಕೊಡಿಸ್ಬೇಕು ಅವ್ರಿಗೆ, ಮೊಟ್ಟೆ ತಿನ್ನಲಿ. ಚಿಕನ್ ಪ್ರತಿ ವಾರ ತಿನ್ನೋದು ಬೇಡ ಅಂತ ಡಿಸೈಡ್ ಆಗಿದ್ವಿ. ನಮ್ಮ ದಿವಾ ಮತ್ತು ನಮ್ಮ ನವಿ ನಾವು ಎಲ್ಲ ಒಂದು ಸ್ವಲ್ಪ ಒಂದು ರೌಂಡ್ ದಪ್ಪ ಆಗಿದ್ದೀವಿ. ಚಿಕನ್ ಬಿಟ್ಟರೆ ಸಣ್ಣ ಆಗ್ಬೋದೇನೋ ಅಂದ್ಕೊಂಡು 15 ದಿನಕ್ಕೆ ಒಂದಿನ ತಿನ್ನೋಣ ಅಂದ್ಕೊಂಡಿದ್ವಿ.
ಮತ್ತೆ.
ಫಸ್ಟು ವಾರ ವಾರ ಬೇಕಿತ್ತು. ಅದೇನೋ ಅಭ್ಯಾಸ ಆಗ್ಬಿಟ್ಟಿದೆ ಗೈಸ್, ಭಾನುವಾರ ಬಂದರೆ ಇರೋಕ್ಕೆ ಆಗಲ್ಲ. ಈಚೆ ಕಡೆ ನಮ್ಮ ಖುಷಿ ಇದ್ದಾನೆ. ಬನ್ನಿ ಇವಾಗ ರೊಟ್ಟಿ ಮಾಡ್ತಾಯಿದ್ರೆ, ಮೊನ್ನೆ ಮಾಡಿದ್ರಲ್ಲ ಅದು ಸೂಪರ್ ಆಗಿತ್ತು. ಇವತ್ತು ಅದನ್ನೇ ಮಾಡಿ ಅಂತ ಹೇಳಿದ್ದೀನಿ, ಅದಕ್ಕೆ ಮಾಡಿದ್ದಾರೆ. ನೋಡಿ ಗೈಸ್, ಇಲ್ಲಿ ಅಕ್ಕಿ ರೊಟ್ಟಿ, ಮಸಾಲ ರೊಟ್ಟಿ
ಸೀದಾ ಹೋಯ್ತು.
ಸೀದಿರೋದು ನನಗೋಸ್ಕರ ಮಾಡಿ ಮಡಗಿದ್ದಾರೆ. ನಮ್ಮನೆದು ಇದು ತವಾ ಅಂತ ಏನಂತಾರೆ ಗೈಸ್ ಇದನ್ನು?
ತವಾನೆ.
ತವನ ಹಂಚೋತ್ರಲ್ಲ ಅಲ್ಲೇ.
ಅಲ್ಲೇ.
ಚೆನ್ನಾಗಿಲ್ಲ ಗೈಸ್ ಇದು. ಇದನ್ನ ಮತ್ತು ದೋಸೆ ಮಾಡೋದನ್ನ ಎರಡು ಹೊಸ ತಗೋಬೇಕು ಗೈಸ್. 2026ರಿಂದ ಎಲ್ಲ ಹೊಸ್ದಾಗಿ ಶುರು ಮಾಡ್ತೀವಿ. ಹೊಸ ಹೊಸ ಐಟಮ್ಸ್ ಎಲ್ಲ ತಗೋಬೇಕು, ಹೊಸ್ದಾಗೆಲ್ಲ ವೀಡಿಯೋಸ್ ಎಲ್ಲ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಮಾಡುವ.
ಎಲ್ಲ ಬದಲಾಗುತ್ತೆ 2026ರಿಂದ, ಮಿಸ್ ಮಾಡಬಾರ್ದು ವೀಡಿಯೋನ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ನಮ್ಮ ದಿವಿತ್ ಅವರು ಮೊಟ್ಟೆನ ಬಿಡಿಸ್ತಾ ಇದ್ದಾರೆ. ಇಷ್ಟ ನಮ್ಮ ನಿಂಗೆ ಮೊಟ್ಟೆ? ಎಷ್ಟಿಷ್ಟ?
ತುಂಬ ಇಷ್ಟ.
ಈ ಕಡೆ ನೋಡ್ಕೊಂಡು ಹೇಳು, ಎಷ್ಟಿಷ್ಟ?
ತುಂಬ ಇಷ್ಟ, ತುಂಬ ಇಷ್ಟ.
ತುಂಬ. ಇಲ್ಲೊಂದು ಬಂತು ಕಿತಾಪತಿ, ನಾನು ಕೈ ಹಾಕೋಣ ಅಂತ.
ಬೇಡ ಮಕ್ಳ, ಕೈಗೆ ಹೋಗ್ಕೊಳ್ಳೋ.
ಇಲ್ಲಿ ನೋಡಿ ಗೈಸಿ, ಕವರ್ ತಾಳಕ್ಕಾಗಿಲ್ಲ ನಮ್ಮ ಕೈಲಿ. ಅಯ್ಯೋ ಕರ್ಮವೇ. ನೋಡಿ ಗೈಸ್, ನನ್ನ ಮಗ ಮೊಟ್ಟೆ ಬಿಡ್ಸಾಯ್ತು, ತೋರಿಸು ಇದನ್ನ ಅಂತ ಇದ್ದಾನೆ. ವಾ, ಗುಡ್ ಬೈ ಮಗನೇ. ಇವಾಗ ಅದನ್ನ ತೊಳ್ಕೊಂಬಿಟ್ಟು ತಿನ್ಬೇಕು, ಓಕೆನಾ? ಓ, ಇನ್ನೊಂದು ಬಿಡ್ಸಕ್ಕೆ ಹೋಗ್ಬೇಡ, ಬೇಡ.
ಅಮ್ಮ ಬಿಡಿಸ್ಕೊಡ್ತಾಳೆ, ಸುಮ್ಮನೆ ಇರ್ತೀವಿ.
ಇನ್ನೊಂದು ಹೊಡೆದೋಗೈತೆ ನೋಡು, ಅದು ಬಿಡ್ಸು, ಇನ್ನೊಂದು ಹೊಡೆದೋಗೈತೆ. ಬೇಡ ಮಗನೇ, ಹೊಡೆದಾಕ್ಬಿಟ್ಟು ಮೊಟ್ಟೆನ.
ಮತ್ತೆ ಅದಕ್ಕೆಲ್ಲ ನಾನು
ಇದೊಂದು ಬಿಡಿಸ್ತಾ ಇದೆ ಗೈಸ್, ಇದು ಮೊಟ್ಟೆ ಹೊಡೆದಾಕಿಲ್ಲ ನಾನು. ಇವತ್ತಿನ್ನ ಸ್ನಾನನೇ ಮಾಡಿಲ್ಲ ಇಬ್ರು.
ಮಾಡಿಸ್ಬೇಕು ಇವಾಗ.
11 ಗಂಟೆ ಆಗೈತೆ ಗೈಸ್, ಇನ್ನೂ ಸ್ನಾನ ಮಾಡಿಲ್ಲ ಅವರು.
ಮಾಡಿದ್ದೀನಿ.
ಮಾಡಿದ್ಯಾ?
ಎಷ್ಟು ದಿನ ಆಯ್ತು ಮಾಡಿ?
ರೊಟ್ಟಿ ಚಟ್ನಿ, Wow, yummy yummy.
ಮಾಡಿ ಮಾಡಿ.
ನಮ್ಮ ವ್ಯೂವರ್ಸ್ ಒಬ್ರು ಕಮೆಂಟ್ ಹಾಕಿರು, ನಮ್ಮೂರವ್ರೆ. ಏನಂತ, ಯಾರಿಗಿರಲ್ಲ ಕಷ್ಟ, ಎಲ್ಲರಿಗೂ ಇರುತ್ತೆ. ಅದನ್ನು ಕಷ್ಟ ಇರುತ್ತೆ ಅಂತ ಹಂಗೆ ಜೀವನ ಬಿಡೋಕ್ಕಾಗತ್ತಾ, ಮುಂದೆ ಹೋಗ್ತಾ ಇರಬೇಕು ಅಂತ. ಸೊ ನಾವು ಮುಂದೆ ಹೋಗ್ತಾ ಇದೀವಿ ಗೈಸ್. ಇದನ್ನ ಯಾರಾದರೂ ನೋಡ್ಕೊಂಡು ಕಷ್ಟ ಇದ್ರೂ ಇಷ್ಟು ಓವರಾಗಿ ಆಡ್ತೀರಾ, ಇಷ್ಟು ವೀಡಿಯೋಸ್ ಮಾಡ್ಕೊಂಡು ಹಿಂಗೆಲ್ಲ ಆಡ್ತೀರಾ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಸೊ ನಮ್ಮ ಎಂಜಾಯ್ಮೆಂಟ್ ಇರೋದು ವಿಡಿಯೋಯಿಂದನೇ. ಸೊ ನಾವು ಎಂಜಾಯ್ ಮಾಡಬೇಕು ಅಂದರೆ ವೀಡಿಯೋ ಮಾಡಲೇಬೇಕು. ಕಷ್ಟ ಐತೆ ಅಂದ್ಕೊಂಡು ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ? ಸೊ ಮೂವ್ ಆಗಲೇಬೇಕಲ್ವಾ?
ಅಲ್ಲನಾ, ಏನು ಗೊತ್ತಾ, ಕಷ್ಟ ಐತೆ ಅಂದ್ರೆ.
ಕೂತ್ಕೊಂಡ್ರೆ ನಮಗೆ ಸುಮ್ಮನೆ ಏನು ಬರಲ್ಲ, ಖುಷಿನೂ ಬರಲ್ಲ, ತಿನ್ನಕ್ಕೂ ಬರಲ್ಲ.
ಬರಲ್ಲ, ಎಲ್ಲಿಂದ ಬರುತ್ತೆ? ಹೌದು, ತಿನ್ನಕ್ ಬರುತ್ತಾ? ಬರಲ್ಲ.
ಕೆಲಸ ಮಾಡಿದ್ರೆ ತಾನೇ ನಮ್ಗೆ ದುಡ್ಡು ಬರೋದು, ಅದರಿಂದ ತಾನೇ ಜೀವನ ನಡೆಸ್ಬೇಕು. ನಮ್ಗೆ ಎಷ್ಟೇ ಇರ್ಬೋದು ನೋವುಗಳು, ಆದ್ರೆ ನಾವು ವಿಡಿಯೋ ಮುಂದೆ ತೋರ್ಸ್ಕೊಳ್ಳಲ್ಲ, ಖುಷಿಯಾಗೇ ಇರ್ತೀವಿ ಗೈಸ್.
ಸೊ ಓಕೆ ಗೈಸ್, ಸೊ ಯಾರು ಮನ್ಸಿಗೆ ತಗೊಳಕ್ ಹೋಗ್ಬೇಡಿ ಇದನ್ನೆಲ್ಲವ.
ಅಪ್ಪ ಬಿಟ್ಟಿದ್ದೀನಿ ತೋಟೆ.
ಸೂಪರ್ ಮಗನೇ, ಖುಷಿನೂ ಬಿಡಿಸಿದಾನೆ, ತೋರ್ಸಕ್ ಬಂದಿದ್ದೆ. ಕಾಂಪಿಟೇಷನು ಅಣ್ಣ ತಮ್ಮನಲ್ಲಿ, ನಾನು ಬಿಡಿಸ್ದೆ ಅಂತವ.
ಇದೇ ರೀತಿ ಓದೋದ್ರಲ್ಲೂ ಇರ್ಬೇಕು ಕಾಂಪಿಟೇಷನ್.
ನಮ್ಮ ದಿವಂಗೆ ಒಂದು ಖುಷಿ ಏನಾರು ಕಾಂಪಿಟೇಷನ್ ಕೊಟ್ಬಿಟ್ರೆ ಓದೋದ್ರಲ್ಲಿ ಇಬ್ರು ಹಿಡಿಯೋಕ್ಕಾಗಲ್ಲ. ನೀನು ಓದ್ತೀಯಾ, ನಾನು ಓದ್ತೀನಿ, ನಾನು ಓದ್ತೀಯಾ, ನೀನು ಓದ್ತೀನಿ ಅಂತ ಇಬ್ಬರು ಓದೋಕೆ ಶುರು ಮಾಡ್ಬಿಡ್ತಾರೆ. ಇವಾಗ ಐತೆ ಕೆಲ್ಸದಲ್ಲ ಐತೆ.
ನಿಮ್ವಾಗ್ಲೇ ಹಂಗ ಆಡ್ತಾರೆ, ನಾನ್ ಹೇಳಿದೀನಿ ABCD ಅಂತ.
ನಾನು ಹೇಳ್ದೆ, ನಾನು ಹೇಳ್ದೆ ABCD ಅಂತ ಇಬ್ಬರು ಹಂಗೆ ಆಡ್ತಾರೆ. ಸೊ ಮುಂದಕ್ಕೆ ಹೋಗ್ತಾ ಹೋಗ್ತಾ ನೋಡಬೇಕು ಏನು ಮಾಡ್ತಾರೋ. ಸೊ ದಿವಾ ಅಂತೂ ಬ್ರಿಲಿಯಂಟ್ ಇದ್ದಾನೆ. ನಮ್ಮ ಖುಷಿ ನೋಡಬೇಕು, ಗೊತ್ತಾಗುತ್ತೆ ಒಂದು ಸ್ವಲ್ಪ ದಿನ ಹೋಗ್ಬೇಕು. ಬಟ್ ನಮ್ಮ ದಿವಂಗೆ ಸ್ವಲ್ಪ ಮರುವಿನ ಶಕ್ತಿ, ಕಲ್ತ್ಬಿಟ್ಟಿರ್ತಾನೆ, ಇವತ್ತು ಪೂರ್ತಿ ಹೇಳಿರ್ತಾನೆ, ನಾಳೆಗೆ ಅದ್ರಲ್ಲಿ ಮಧ್ಯ ಮಧ್ಯದಲ್ಲಿ ತಪ್ಪು ಹೇಳೋದು ಈ ಥರ ಮಾಡ್ತಾರೆ.
ಅದಕ್ಕೆ ಬಾದಾಮಿ ಅದೆಲ್ಲ ಕೊಡ್ಬೇಕು ಮಕ್ಳಿಗೆ, ಫ್ರೂಟ್ಸು.
ಕೊಡಬೇಕು. ಅದಕ್ಕೋಸ್ಕರ ನೋಡೋಣ, ಸ್ಕೂಲ್ಗೆ ಹಾಕೋರು ಸರಿ ಹೋಗ್ತಾನೆ ಅಂತ ಅಂದ್ಕೊಂಡಿದ್ವಿ. ಇವತ್ತು ಬೆಳಗ್ಗೆ ಎದ್ದು ಗಿಡಗಳಿಗೆ ನೀರೇ ಹಾಕಿಲ್ಲ ಗೈಸ್, ನಮ್ಮ ಮಕ್ಕಳು ಹೇಳ್ಬಿಟ್ಟು ಹಾಕ್ಸ್ಬೇಕು. ತುಳಸಿ ಗಿಡ ಗೈಸ್ ಇದು, ಮನೆ ಮುಂದೆ ಇಟ್ಕೋಬೋದು. ನಮ್ಮ ಮಕ್ಕಳು ಕಿತ್ತು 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 ಹಾಳು ಮಾಡ್ತಾರೆ ಅಂತ ನಾವು ಇಲ್ಲಿಟ್ಟಿದ್ವಿ ಅಷ್ಟೆ. ಬಂದೆ ಒಳಗಡೆಯಿಂದ ರೀ ಅಂತ ಕೂಗ್ತಾ ಇದ್ದಾರೆ. ಏನ್ರಿ
ನೀವ್ ಹೇಳಿದ್ರಂತೆ ಕುಡ್ಸಿ ಅಂತ ಅವ್ರಿಗೆ ಖುಷಿನೇ ಹೇಳಿದ್ದು.
ನಾನು ಹೇಳ್ದ ನಮ್ಮ ಮಗನೇ? ಅಯ್ಯ ಸುಳ್ಳು ಸುಳ್ಳು ಹೇಳ್ಬಿಟ್ರೆ ಖುಷಿ. ಅಪ್ಪ ಹೇಳ್ತಾ ನಿಂಗೆ ಬಿಡ್ಸು ಅಂತಿದ್ದೀವಿ, ಸುಳ್ಳು ಹೇಳ್ಬ. ಲೇ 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 ಲೇ, ಬುಡ್ಸ್ಕೊಂಡ್ ಬುಡ್ಸ್ಕೊಂಡ್ ತಿನ್ನೋದಲ್ಲ ಅದು, ಸುಮ್ಮನಿರೋ. ಬನ್ನಿ ಗೈಸ್, ಇವಾಗ ರೊಟ್ಟಿ ಹಾಕ್ಸಂದು ತಿನ್ನೋಣ. ಹೊಟ್ಟೆ ಹಸಿತೈತೆ, ತಾಳ ಆಗ್ತೈತೆ. ಸೊ ನೀವೆಲ್ಲ ಸಪೋರ್ಟ್ ಮಾಡ್ತಾರೆ, ನಿಮ್ಮೆಲ್ಲರಿಗೂ thank you so much. ಅಷ್ಟು ಜನ ಕಮೆಂಟ್ ಹಾಕಿದ್ದಾರೆ ಗೈಸ್, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ತುಂಬ ದಿನ ಆಯ್ತು ವೀಡಿಯೋ ಓಡುತ್ತಾ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಏನಿದ್ದೀರ ಅವರು, ನಾವು ಎಷ್ಟೇ ದಿನ ಆಗಿ ವೀಡಿಯೋ ಹಾಕಿದ್ರು ನೋಡೇ ನೋಡ್ತೀರಾ.
ನನ್ನ ಬಿಡಲ್ಲ. ತಡಿ ಬಾಪು, ತೊಳೆದು ಕೊಡ್ತೀನಿ.
Thank you so much ನಿಮ್ಮೆಲ್ಲರಿಗೂ, thank you. ನವ್ಯವರು 2026ರಿಂದ ಡಯಟ್ ಮಾಡೋಕ್ಕೆ ಶುರು ಮಾಡ್ತಾರಂತೆ ಗೈಸ್. ಅದಕ್ಕೆ ಇವಾಗಲಿಂದಾನೇ ಒಂದು ಸ್ವಲ್ಪ ಎನರ್ಜಿ ಬೇಕು ಅಂದ್ಬಿಟ್ಟು ಮೊಟ್ಟೆನ
ನಮ್ದು ಐತೆ, ನಮ್ದು ಅಪ್ಪಂದು ಐತೆ.
ಅಪ್ಪ
ತಿಂತಾ ಇದ್ದಾರೆ.
ತಗೋಬೇಡ ದೇವಿ ನೀನು, ನಾನ್ ತಗೋ
ಅದರೊಳಗಡೆ ಇರುತ್ತಲ್ಲ, ಅದು ತಿನ್ನೋದು ಬೇಡ, ದಪ್ಪ ಆಗ್ತೀವಿ ಅಂದ್ಬಿಟ್ಟು.
ನಂದಿದ್ದಮ್ಮ.
ಐತೆ.
ಅಯ್ಯೋ, ರೊಟ್ಟಿ ಸೀದಾಕ್ಬಿಟ್ಲು ಗಾಯ್ಸ್. ಜಸ್ಟ್ ಮಿಸ್ಸಿಗೆ ತೋರಿಸ್ತಿದ್ದೆ, ಇವಾಗ ಎತ್ತಾಕ್ಬಿಡ್ಲು ಟಕ್ ಅಂತ. ತೋರ್ಸೋ ರೊಟ್ಟಿನದ. ನಂಗೆ ಸೀದಿದ್ರು ಪರವಾಗಿಲ್ಲ, ತಿಂತೀನಿ. ಇಷ್ಟೊಂದು ಸೀದಿದ್ರೆ ತಿನ್ನೋಕ್ಕಾಗಲ್ಲ ಗೈಸ್. ಈ ಕಡೆ ಮಕ್ಕಳು ನೋಡ್ಕೊಂಡು
ಅದು ಸ್ಕೂಲ್ ಟೈಮ್ ಇಲ್ಲ ಗೈಸ್. ಇವ್ರು ಏನು ಅಂದ್ರೆ ಎಲ್ಲಾರ್ಗು ಒಂದೊಂದು ಮೊಟ್ಟೆ ಬೇಯಿಸಿದೀನಿ, ಇವ್ರು ತಿನ್ಕೊಬಿಟ್ಟು ಆಮೇಲೆ ನಮ್ದುನು ತಿನ್ಕೊಬಿಡ್ತಾರೆ ಇಬ್ರು.
ಹಂಗೆ
ನೋಡಿ ನಮ್ ದಿವ ಎಷ್ಟು ಅಂದ್ರೆ ಪೀಸ್ ಪೀಸ್ ಮಾಡಿ ತುಂಬಾ ಐತೆ ಅನ್ನಂಗ್ ಕಾಣ್ಲಿ ಅಂತ. ಅವ್ನ್ ಜಾಸ್ತಿ ಎತ್ಕೊಬಿಟ್ರೆ ಆಮೇಲೆ ಪೀಸ್ ಪೀಸ್ ಮಾಡ ತುಂಬಾ ಆಗ್ಬಿಡುತ್ತ ಅದು.
ಬ್ರಿಲಿಯಂಟ್ ದಿವಿ, ಇಂಥ ಬುದ್ಧಿ ಕಲಿಬೇಡ ನೀನು.
ಪಪ್ಪು
ನೋಡಿ ಗೈಸ್, ವಿಡಿಯೋ ಆನ್ ಮಾಡ್ತಿದ್ದಂಗೆ ಬರ್ತವೆ ಎಲ್ಲಿದ್ರು, ನಾನು ಕಾಣಿಸ್ತಾ ಇಲ್ಲ, ನಾನು ಕಾಣಿಸ್ತಾ ಇಲ್ಲ ಅಂತ. ನಮ್ಮ ನವಿಯವರು ನಮಗೆ ರೊಟ್ಟಿ ಹಾಕ್ಕೊಟ್ಟಿದ್ದಾರೆ, ರೊಟ್ಟಿ ಚಟ್ನಿ ತುಪ್ಪ. ಬನ್ನಿ ಇವಾಗ ತಿನ್ನೋಣ.
ಇವೆರಡು.
ರೊಟ್ಟಿ ಚಟ್ನಿ ತುಪ್ಪ ಎಕ್ಸ್ಟ್ರಾಡಿನರಿ. ಓಕೆ ಗೈಸ್, ತಿನ್ಬಿಟ್ಟು ಸಿಗ್ತೀವಿ.
ಆಮೆ ಇದು ಆಮೆ, ಇದು ಆಮೆ, ಇದು ಚೆನ್ನಾಗೈತೆ, ಇದು ಆಮೆ.
ನೋಡಿ ಗೈಸ್, ಇಲ್ಲಿ ನಮ್ಮ ನವಿ ಅವ್ರು ಕೆಲಸ ಮಾಡ್ಕೊತಾ ಇದ್ದಾರೆ. ತಿಂಡಿ ಎಲ್ಲ ಆದಮೇಲೆ ಮಾಮೂಲಿ ಬಟ್ಟೆ ಎಲ್ಲ ನೆನ್ನೆ ಒಣಗಾಕಿದ್ರಲ್ಲ, ಅದನ್ನ ಎತ್ಕೊಂಬಂದು ಮಡಗ್ತಾ ಇದ್ದಾರೆ ಇಲ್ಲಿ. ಹಾಂ, ಬೇಡ, ABCD ಹೇಳ್ಕೊಡು ಅವನಿಗೆ, ಹೇಳು ABCDನ. ಏನ ಸ್ನಾನ ಮಾಡ್ಬೇಕಾ? ಅಮ್ಮ ಮಾಡಿಸ್ತಾಳೆ, ಅದು ಬಿಡು. ABCD ಹೇಳ್ಕೊಡು ಅವನಿಗೆ, ಹೇಳ್ಕೊಡು. ABCD ಹೇಳ್ಕೊಡು, ಹೇಳ್ಕೊಡು ABCDನ. ಬೇಡ ದಿವಾ, ನಾನು ಏನು ಹೇಳ್ಕೊಟ್ಟೆ ನಿನಗೆ? ಏನು ಹೇಳು ಅಂತ ಇದ್ದೀನಿ. ಹ್ಞೂ, ಹೇಳ್ಕೊಡು ಅವನಿಗೆ,
ಯಪ್ಪು ಯಪ್ಪು ಏಯ್ I
ಕರೆಕ್ಟಾಗಿ ಕೇಳಿಸ್ಕೊ.
I J J K K L L M M N N N O O P P Q Q R R S T T T E E U
ಹ್ಞೂ, ಹೇಳ್ಕೊಡು.
ಹೇಳು ಅವನಿಗೆ.
U U T
ಹಾಂ,
ಹಾ V
V V double double H H V D D
1 2 3
1 1.
ನೀನು ಕೆಲಸ ಮಾಡು, ನೀನು ಯಾಕೆ ಬರ್ತೀಯ ಮಧ್ಯದಲ್ಲಿ? ಹಾಂ, ಇವಳಿಗೊಂದು ಎರಡು ಬಿಡ್ಬೇಕು ಐಸ್, ಅವಾಗಲೇ ಬುದ್ಧಿ ಕಲಿಯೋದು ಅವರು. ಅಮ್ಮ ಹೇಳ್ತಾ ಇದ್ದಾಳ? ಹಾಂ,
1 2 3 ಹೇಳು ಅಂತ ಹೇಳಿದ್ ನಾನು ಅಷ್ಟೇ.
ನೀನು ಮಾತಾಡ್ಬೇಡ ಅಂತ ಅವ್ರು ಹೇಳ್ತಾ ಇರೋದು.
ನೀನು ಲೈಟ್ ಇಲ್ಲ ಬೆಳಕಿಲ್ಲೇ ವಿಡಿಯೋ ಮಾಡ್ಬೇಡ ನಂದ.
ಕರ್ರ ಕಾಣಿಸ್ತೀಯಾ?
ಅಪ್ಪ ನೋಡೋದಿಲ್ಲ ಅಂತಿದ್ದಾನೆ.
ಫೋನ್ ನೋಡ್ತೀಯ ಮಗನೇ?
ಆಗ ಮಾಡಲ್ಲ.
ಖುಷಿ, ಫೋನ್ ನೋಡ್ತೀಯಾ?
ಹೋಗೈತೆ.
ಹಾಂ,
ಸ್ವಿಚ್ ಆಫ್ ಆಗೈತೆ,
ಎಲ್ಲಿಗೋಗೈತೆ? ಏನು ಇವಾಗ ಏನು ಮಾಡಬೇಕು?
ಚಾರ್ಜ್ ಇಲ್ಲ, ಚಾರ್ಜ್ ಹಾಕೋನ್
ಹ್ಞೂ,
ಎಷ್ಟಲ್ಲಿ ಹೇಳದನು.
ವಿಲನ ಕಟ್ಟು.
ವಿಲನ ಕಟ್ಟು ಮಾಡಾಗ ಫೋನ್ ಹಾಕಿಕೊಂಡು ಹೊಂಟಿದ್ದಾನೆ.
ಹ್ಞೂ ಹೌದಾ? ಹ್ಞೂ
ನೆನ್ನೆ ನೀನ್ ಮಾಡ್ದಲ್ಲ ಹಪ್ಳ ತಿಂದ್ರೆ ಹೊಟ್ಟೆ ನೋವು, ಆಮೇಲೆ ಹಪ್ಳ ಕಿತ್ಕೊಂಡ್ ತಿಂದಲ್ಲ ಹಂಗ.
ಹ್ಞೂ ಬೆಳಗ್ಗೆ ಎದ್ದಾಗಿಂದ ಫೋನ್ ನೋಡ್ತಿದ್ನಾ? ನೋಡಿ ಗೈಸ್, ಸ್ವಿಚ್ ಆಫ್ ಆಗ್ಬೇಕು ಅಲ್ಲಿ ಗಂಟೆ ಮೊಬೈಲ್ ನೋಡಿದ್ದಾರೆ.
ನಾನು ನೋಡಲಿಲ್ಲ,
ಅಯ್ಯೋ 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 ಅಯ್ಯೋ,
ಇನ್ಯಾರು ನೋಡಿದ್ದು?
ನೋಡಿದ್ದಾನೆ ಇವನು.
ಯಾರು ನೋಡಿದ್ದು ಹೇಳಿ?
ಇಬ್ಬರು.
ಇಬ್ರು ನೋಡಿದ್ರಾ? ಇವಾಗ ಯಾರಿಗೆ ಹೊಡಿಬೇಕು?
ಸುಳ್ಳು ಹೇಳಿಕೆ ಹೊಡೀರಿ ಖುಷಿಗೆ. ನಿಜ ಒಪ್ಕೊಂಡ ದಿವ ಖುಷಿಗೆ ಹೊಡೀರಿ.
ಕೊಡ್ಕೋಲ್ಲ
ಖುಷಿ ಅಣ್ಣನ್ ಮಾತ್ರ ಹೇಳ್ದ.
ಇಡೀ ನೋಡ್ದ ನೋಡಿಲ್ವ ಮೊಬೈಲ?
ಇಲ್ಲ ಅಣ್ಣ ಅಣ್ಣ
ಏ ನೀನೇ ಸುಳ್ಳು ಹೇಳ್ತಾನೆ, ನೀನ್ ನೋಡ್ದೆ ನೋಡ್ದಿಂತು
ನೀನು ಮೊಬೈಲ್ ನೋಡ್ದ ನೋಡಿಲ್ವಾ?
ನೋಡಲಿಲ್ಲ.
ಇಲ್ಲ, ನೀ ಸುಳ್ಳು ಹೇಳ್ತಾವನೆ, ಒಪ್ಕೊಂಡಿಲ್ಲ ಸುಳ್ಳು.
ಬೆಳಗ್ಗೆಯಿಂದ ಒಂದ್ಸತಿನೂ ನೋಡಿಲ್ವ?
ಅಮ್ಮ ಹಾಕು.
ಅಮ್ಮ ಹಾಕೊಟ್ಲ, ನೀನು ನೋಡಿಲ್ಲ. ನಿಂಗೆ ನೋಡ್ಬೇಕು ಅಂತ ಇಷ್ಟ ಇರಲಿಲ್ಲ, ಅಮ್ಮ ಹಾಕೊಟ್ಲು ಅಂತ ನೋಡಿದೆ.
ಅಮ್ಮ ಹಾಕು, ನೋಡಲ್ಲ, ನನಗೆ ಗೊತ್ತೆ.
ಅಣ್ಣಗೆ ಕೊಟ್ಬಿಡ್ನಂತೆ.
ಆ ಕೊಟ್ರು ನೋಡ್ಲಿವ ನೀನು?
ಹ್ಞೂ ಆಗೊಟ್ಲು, ಅಣ್ಣಂಗ್ ಕೊಟ್ನಂತೆ ಅವನು.
ಅಮ್ಮ ಹಾಂ ಹಾಂ, ನೀನು ಒಂಚೂರು ನೋಡೇ ಇಲ್ಲ ಹಂಗಾರೆ.
ಅಪ್ಪ ನೋಡಿದ್ದ, ತುಂಬಾ ಸರಿ ನೋಡಿದ ಅವನು.
ಇವಾಗ ಈಗ ಯಾರಿಗೆ ಹೊಡಿಬೇಕು, ಅಣ್ಣಂಗ ತಮ್ಮಂಗ?
ಇಬ್ಬರು.
ತಮ್ಮಂಗೆ ಸುಳ್ಳು ಹೇಳಿದ್ಕೆ ಹೊಡಿ ಅವನ್ಗೆ.
ಯಾರಿಗೆ ಹೊಡಿಬೇಕು?
ಖುಷಿಗೆ.
ಅನ್ನಗೆ.
ಇಡೀ ಕೈಯ,
ಖುಷಿ
ಅನ್ನಗೆ.
ಇಡೀ ಕೈನಾ ಇಡೀ.
ಇಲ್ಲ. ಇಲ್ಲಪ್ಪ.
ಸಾರಿ ಹೇಳ್ಬಿಡು,
ಸರಿ ಹೇಳು.
ಸರಿ.
ಇಡೀ ಕೈ ನೀನು ಇಡ.
ಸುಳ್ಳು ಹೇಳಲ್ಲ ಅನ್ನೋ,
ಜಾಸ್ತಿ ಮೊಬೈಲ್ ನೋಡಿದ್ಕೆ ಇಡೀ ಕೈಯ,
ಇಲ್ಲ.
ಸಾರಿ ಅನ್ನೋ,
ಬಾಬು ರಾಜಿ ನೋಡಿದ್ದಾನೆ.
ಇಡೀ ಕೈಯ ನೀನು ನೋಡಿದ್ಯಾ?
ಸಾರಿ ಹೇಳು,
ಇಬ್ಬರು ನೋಡಿ.
ಆಯಿತು, ನೀನು ದೊಡ್ಡವನಾಗಿ ನೋಡಿದ್ಕೆ ನಿನಗೂ ಫಸ್ಟ್ ಹೋದೆ.
ಸಾರಿ ಅಪ್ಪ ಅನ್ನೋ, ಸಾರಿ ಅನ್ನೋದಿವಿ ಅಪ್ಪಂಗೆ, ಸಾರಿ ನೋಡಲ್ಲ ಅನ್ನೋ.
ಇಡೀ ಬೇಡ, ಕೈ ಹಿಡೀರಿ, ಹಿಡೀರಿ, ಕೈ ಹಿಡೀರಿ.
ತಗೊಳ್ಳಿ.
ಒಂದೇ ಒಂದ್ಸಲ ಹೊಡಿತೀನಿ, ಹಿಡೀರಿ, ಹಿಡಿ.
ಪಾಪು ನೋಡಿ ಕೊಟ್ಟು ನನಗೆ ಇವಾಗ ಪಾಪು
ನಡೀರಿ, ಸಾರಿ ಮಾಡ್ಕೊಂಡು ನಡೀರಿ, ಟೈಮ್ ಆಯ್ತು.
ನೋಡಂಗಿಲ್ಲ. ಆ
ನೋಡಲ್ಲ.
ನೋಡ್ತಾನೆ ರೀ ಖುಷಿ ಸುಮ್ಮನಿರಲ್ಲ ನೋಡೋಣ.
ನೋಡಿ ಗೈಸ್, ಫೈನಲಿ ನಮ್ಮ ಖುಷಿ ಅವ್ರದ್ದು ಸ್ನಾನ ಆಗಿ ಗೊಂಬೆ ಜೊತೆ ಆಟ ಆಡ್ತಾ ಇದ್ದಾರೆ. ಖುಷಿ, ಯಾರು ಮಾಡಿಸಿದ ಸ್ನಾನ?
ಅಮ್ಮ.
ಅಮ್ಮನ? ಕೂದಲು ಚೆನ್ನಾಗಿ ಬೆಳೆದಿದೆ ಗೈಸ್. ತಿರುಪತಿಗೆ ಹೋಗ್ಬೇಕು ಗುಂಡೋಡ್ಸೋಕ್ಕೆ.
ಗುಂಡಗೋದ.
ಪೂರ್ತಿ ಗುಂಡೋಡಿಸ್ತೀವಿ ನಿಂದ. ಓಕೆ, ಗುಂಡೋಡಿಸ್ತೀವಿ ನಿಂದ
ಹಾ. ಇಲ್ಲಿ.
ಫುಲ್ ದೇವಸ್ಥಾನ ಕರ್ಕೊಂಡು ಹೋಗಿ.
ಅದಕ್ಕೆ ಅಮ್ಮ ಕೇಳ್ಬೇಕು ಅನ್ನೋದು.
ಜನವರಿಗೆ ಹೋಗ್ಬೇಕು ಗೈಸ್, ಜನವರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ತೋರಣಗ ಹೋಗೋಣ ಬಾ. ತೋರಣಗ.
ದೇವಸ್ಥಾನಕ್ಕೆ. ನೋಡಿ ಗೈಸ್, ಅವ್ರ ಅಮ್ಮ ಸ್ನಾನ ಮಾಡಾದ್ಮೇಲೆ ಬಿಸಿಲಿಗೆ ಹೋಗಿ ಸ್ವಲ್ಪ ಹೊತ್ತು ಅಂತ ಹೇಳ್ತಾರೆ, ತಲೆ ಕೂದಲು ಒಣಕೊಳ್ಳಿ ಅಂತ. ಇವನು ಬಂದು ಬಾಲಲ್ಲಿ ಆಟ ಆಡ್ತಾ ಇದ್ದಾನೆ, ಅವ್ನು ಸೈಕಲ್ ಹೊಡಿತಾ ಇದ್ದಾನೆ. ಬನ್ನಿ ಬನ್ನಿ, ಸ್ಪೀಡಾಗಿ ಬನ್ನಿ. ಎಲ್ಲ ಅವ್ರ ಅಣ್ಣಂದು ವಿದ್ಯೆ ಕಲಿಸ್ಕೊಟ್ಟಿರೋದು. ಮುಂಚೆ ಕಾಲು ಎಟಕ್ತಿರ್ಲಿಲ್ಲ, ಇವಾಗ ಚೆನ್ನಾಗಿ ಕಾಲು ಎಟಕುತ್ತೆ ನಮ್ಮ ಖುಷಿಗೂ. ಆಕ್ಸಿಡೆಂಟ್ ಮಾಡ್ದಲ್ಲ ಮಗನೇ.
ನೀರು ಹಾಕಿ ಅಂದರೆ ತಂದ್ಬಿಟ್ಟು ಒಂದು ಲೋಡ್ ಹಾಕಿದ್ದಾರೆ ನೋಡಿ ಗೈಸ್. ಬೆಳಗ್ಗೆ ಹೇಳಿದ್ದು ಹಾಕಿಲ್ಲ ಅಂತ ಇವಾಗ ಆಲ್ರೆಡಿ ಹಾಕಿದ್ದಾರೆ. ನವಿ, ಬಿಸಿಲು ತುಂಬ ಚೆನ್ನಾಗೈತೆ.
ಹಾಂ,
ನಿನ್ನೆ ಒಣಗಾಕಿರೋ ಬಟ್ಟೆ ಎತ್ಕೊಂಬರ್ಲಾ?
ನೀವು ಅಪರೂಪಕ್ಕೆ
ಹ್ಞೂ, ಇಲ್ಲ ಎತ್ಕೊಂಬತ್ತೀನಿ. ಬಿಸಿಲು ಚೆನ್ನಾಗೈತಲ್ಲ, ಅದರಿಂದ ಒಣಗಿರ್ತವೆ. ಮತ್ತೆ ಸಂಜೆ ಶೀತ ಆಗಿ
ಅವಕ್ಕೂ ಶೀತ ಆಗುತ್ತಾ?
ಶೀತ ಆಗುತ್ತೆ ಅವು.
ಆಯ್ತು, ಹೋಗಿ ತಗೋರೋಗಿ. ನೋಡಿ ಗೈಸ್, ನಮ್ಮ ಮಕ್ಕಳು ಸ್ನಾನ ಆದ್ಮೇಲೆ ಟವಲ್ ತಂದು ಹಾಸಿಗೆ ಮೇಲೆ ಹಾಕೋರೆ. ಎಲ್ಲ ಕ್ಲೀನ್ ಮಾಡಾಗಿದ್ದೆ. ಪಾತ್ರೆ ಒಂದು ಬೆಳಗಬೇಕು. ಅರ್ಧ ಬರ್ಧ ಪಾತ್ರೆ ಬೆಳಗಿದ್ದೀನಿ, ಇನ್ನಿಷ್ಟು ಪಾತ್ರೆ ಅವೆ ಬೆಳಗಬೇಕು. ಕ್ಲಿಬ್ಬೊಂದು ಪುಟ್ಟಿ ಒಳಗಡೆ ಏನೇನೋ ಇದ್ದಾವೆ. ನಾನು ಇವಾಗ ಸ್ನಾನ ಮಾಡ್ಕೋಬೇಕು. ನಮ್ಮನೆಯವ್ರು ಬಟ್ಟೆ ಎತ್ಕೊಬರೋಕೆ ಅಂತ ಕಳ್ಸಿದ್ದೀನಿ. ಏನು ಮಾಡ್ತವ್ರೆ ನೋಡೋಣ ಬನ್ನಿ ಗೈಸ್. ಬಟ್ಟೆ ಎತ್ಕೊಬತ್ತಿದಾರ ಏನು ಎಂತು ಅಂತ. ಈ ಬಿಸಿಲಲ್ಲಿ ಬಟ್ಟೆ ಎತ್ಕೊಬರಕ್ಕೆ ಹೋಗಿದಾರಲ್ಲ ನಮ್ಮನೆಯವರು. ನಂಗೆ ಈ ಬಿಸಿಲು ನೋಡ್ರೆ ತಲೆ ಸುತ್ತ ನೋಡಿ ಗೈಸ್. ನಮ್ಮನೆಯವ್ರ ಬಿಸಿಲು ಅಂದ್ಬಿಟ್ಟು ತಲೆ ಮೇಲೆ ಅದನ್ನ ಕೌಚ್ಕೊಂಡೊಳೆ. ಇದು ಏನಪ್ಪ, ಬೀದಿಲೆಲ್ಲ ಏನೇನೋ ಹಾಯ್ತಾರಲ್ಲ ಹೇಳು, ಬಾಟ್ಲು ಆ ಥರ ಆ ಥರನೇ ಕಾಣ್ತಿದ್ಯಾ.
ಬಿಸಿಲಿಗೆ ಇರಕ್ಕೆ ಐತಲ್ಲ ಗೈಸ್. ಯಪ್ಪ, ಬಿಸಿಲಿಗೆ ತಲೆ ಗಿರ್ರ ಅಂದ್ಬಿಡ್ತು.
ಚೀಲ ಎತ್ಕೊಂಡು ಆಯ್ತಾ ಇರ್ತಾರೆ ನೋಡು, ಅವ್ರಿಗೇನಂತಾರೆ ಅಲ್ಲ, ಚೀಲ ಎತ್ಕೊಂಡು ಅದೆಲ್ಲ ಆಯ್ತಾ ಇರ್ತಾರಲ್ರಿ, ಆ ಥರ ಕಾಣ್ತಿದ್ದೆ.
ಭಿಕ್ಷುಕರು ತಲೆ ಸುತ್ತ ಬಂದು ಬಿದ್ದೈತಿ ಗೈಸ್, ಅಷ್ಟು ಬಿಸಿಲು ಬರ್ತೈತಿ. ಬೆಳಿಗ್ಗೆ ಹೊತ್ತು ಚಳಿ ಅಷ್ಟೊಂದು ಆಗುತ್ತೆ, ಇವಾಗ ಇಷ್ಟೊಂದು ಬಿಸಿಲು. ಯಪ್ಪ, ಹೆಂಗ್ ತಡ್ಕೋಬೇಕು ಜೀವ.
ಆವಾಗ್ಲೇ ಹೇಳ್ಬೇಕು ಅಂದರೆ ಮೊನ್ನೆ ಬಟ್ಟೆ ಹಿಂಬುಡ್ಸಿದ್ದು, ಇವಾಗ ನೆನ್ನೆದು. ನಮ್ಮನೆಯವ್ರು ಏನು ಅನ್ಕೊಬಿಟ್ಟಿದ್ರು ಅಂದರೆ, ಓ ತಗೊಬಂದು ಆಗಲೇ ಹಿಂಬುಡ್ಸ್ತವಳೆ ಅಂತ ಅನ್ಕೊಂಡಿದ್ರು ಗೈಸ್.
ಎಲ್ಲಿ ಬಿಸಾಕ್ಲಿ?
ಅವ್ರು ಬಿಸಾಕ್ಲಿ ಅಂತೆ ನೋಡಿ ಗೈಸ್. ಇವಾಗ ತಾನೇ ಕ್ಲೀನ್ ಮಾಡಿದೆ ಎಲ್ಲ ರೂಮೆಲ್ಲ.
ಸರಿ, ಇವಾಗ ಬಿಡಿಸ್ಬೇಕು.
ಪಾತ್ರೆ ನೀವು ಬೆಳ್ಕೊಡ್ತೀರಾ?
ಸುಸ್ತಾಗೋಯ್ತು.
ಇನ್ನು ನಾವು ಸ್ನಾನಕ್ಕೆ ಹೋಗಬೇಕು, ಟೈಮ್ ಆಯಿತು, ಅಡುಗೆ ಮಾಡಬೇಕು, ಹೊಸಿ ಕೆಲಸ ಐತಾ. ಇದೆಲ್ಲ ಓವರ್ ಆ್ಯಕ್ಷನು. ಒಂದೊಂದು ನಾನು ಹೇಳಿ ನೀವೇ ಹೋಗಿ ತೊಗೊಬಂದ್ರಿ, ಇವಾಗ ಆಯ್ತಲ್ಲ ಅಂತ ಮಲ್ಕೊಂಡಿದ್ದೀರ.
ಶಪಾ ದೇವ್ರೆ, ತಲೆ ತಿರುಗ್ತು.
ಓವರ್ ಆ್ಯಕ್ಟಿಂಗ್ ಇದೆಲ್ಲ ನಮ್ಮನೆಯವ್ರದ್ದು.
ನೋಡಿ ಗೈಸ್, ಅವ್ರ ಅಮ್ಮ ಕ್ಲಿಪ್ ತಗೊಂಬನ್ನಿ ಅಂತ ಹೇಳಿದ್ದಾರೆ, ತಗೊಂಡು ಓಡ್ತಾ ಇದ್ದಾನೆ ಇವಾಗ. ಟವಲ್ ಒಣಗಾಕಿದ್ದಾರೆ, ಅದಕ್ಕೆ ಬೀಳ್ಬಾರ್ದು ಅಂತ. ಅಯ್ಯೋ ಪಾಪ, ಖುಷಿ ತಂದಿದ್ದು ಇಸ್ಕೊಳ್ಳೇ ಇಲ್ಲ, ಬೇಜಾರಾಗಬಾರ್ದು ಅಂತ ಇಸ್ಕೊಂಬಿಟ್ಲು ಗೈಸ್. ನಾನು ರೇಗಿಸ್ತಾ ಇರ್ತೀನಿ, ಇವಂದು ಏನಾರು ಇಸ್ಕೊಂಡ್ರೆ ಅವನ್ದು ಇಸ್ಕೊಂಡಿಲ್ಲ ಅಂದರೆ ರೇಗ್ಸೋದು, ಅವಂದು ಏನಾರು ಇಸ್ಕೊಂಡ್ರೆ ಇವಂದು ಇಸ್ಕೊಂಡಿಲ್ಲ ಅಂದರೆ ರೇಗ್ಸೋದು, ಈ ಥರ ಮಾಡ್ತಾ ಇರ್ತೀನಿ. ಇಬ್ರಿಗೂ ಬೇಜಾರಾಗಬಾರ್ದು ಅಂತ ಈ ಥರ ಮಾಡೋದು ನಮ್ಮ. ನೋಡಿ ಗೈಸ್, ಸಂಜೆ ಆಗಿದೆ, ಇವಾಗ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ನವಿ ನೋಡಿ ನಿದ್ದೆ ಮಾಡಿ ಯಾವ ಥರ ಕಾಣಿಸ್ತಾಳೆ.
ನಿನಗೆ ಗೊತ್ತಾ ಚೆನ್ನಾಗವಳೆ ಅಂತ?
Thank you ಮಗನೆ.
ಚೆನ್ನಾಗಿಲ್ಲ ಅವಳು.
ಚೆನ್ನಾಗಿದ್ದಾಳೆ.
ಯಾರು ಹೇಳಿದ್ದು?
ಅಪ್ಪನೇ ಚೆನ್ನಾಗಿತ್ತು ಉಂಟು.
ಮೋಸ ಇದು, ನಾನು ಹೇಳಿದ್ದು ಹೇಳಂಗಿಲ್ಲ.
ಅಮ್ಮ,
ಗೈಸ್, ಮನ್ಗೆದ್ನಲ್ಲ, ಅದಕ್ಕೆ ಕ್ಯೂಟಾಗಿ ಕಾಣ್ತಿದ್ಯಾ ಮುದ್ದು ಅಂತ ಹೇಳಿದ್ರು ಅವರು.
ಇದು ಬೇಕಮ್ಮ.
ಅದಕ್ಕೇನೆ ಅವನು ಅಮ್ಮ ಚೆನ್ನಾಗವಳೆ ಅಂತ ಹೇಳ್ತಾ ಇರೋದು.
ನಾನು
ಕೇಳಿಸ್ಕೊಂಡ
ಇದನ್ನೆಲ್ಲ ಚೆನ್ನಾಗಿ ಕೇಳಿಸ್ಕೊತೀಯ.
ಎಲ್ಲನೂ ಎತ್ತುಕೊಳ್ಳು.
ನಮ್ಮನೆಯವ್ರು ಹೇಳಿದ್ರು ಚೆನ್ನಾಗಿದ್ಯಾ.
ಇದು ಕೊಡು, ಇದು ಕೊಡು.
ಕೊಡಲ್ಲ ಬಿಡು ನಿಂಗೆ.
ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ಗೈಸ್. ಇವಾಗ ಡ್ಯೂಟಿಗೆ ಹೋಗಬೇಕು, ಟೈಮ್ ಆಗಿದೆ.
ಸರಿ. ಹ್ಞೂ,
ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ಗೈಸ್. Bye bye.
ಬಾಯ್ ಬಾಯ್.